ಮೊನ್ನೆ ತಾನೇ ವಿಜಯಪುರ ಜಿಲ್ಲೆಯ ದೇವರ ನಿಂಬರಿಗೆಯಲ್ಲಿ ಹತ್ಯೆಯಾಗಿದ್ದ ಭೀಮನಗೌಡ ಬಿರಾದಾರ್ ಅಂತಹ ಗ್ರಾಮ ಪಂಚಾಯಿತಿ ಅಧ್ಯಕ್ಷನ ಹತ್ಯೆಯ ಆ ಒಂದು ಕಹಿ ನೆನಪು ಮಾಸುವಕ್ಕಿಂತ ಪೂರ್ವದಲ್ಲಿ ಆತನ ಮಗನನ್ನ ಹತ್ಯೆ ಮಾಡಲು ಯಾರೋ ದುಷ್ಕರ್ಮಿಗಳು ಬಂದಿದ್ದರಂತ ಹೇಳಿ ಒಂದು ಮಹತ್ತರವಾಗಿರ್ತಕ್ಕಂಥ ಸುದ್ದಿ ತಿಳಿದು ಬರ್ತಾ ಇದೆ. ಇದನ್ನ ಕಂಡಿರ್ತಕ್ಕಂಥ ಗ್ರಾಮಸ್ಥರು ದಿಢೀರನೆ ಪ್ರತಿಭಟನೆಯನ್ನ ಮಾಡಿದ್ರು. ಮತ್ತೆ ಮೊಬೈಲ್ ಲೈವ್ ನಲ್ಲಿ ಕೂಡ ತಿಳಿಸಿದ್ರು, ಭೀಮನಗೌಡರ ಮಗನನ್ನೇ ಕೊಲೆ ಮಾಡ್ಲಿಕ್ಕೆ ಯಾರೋ ದುಷ್ಕರ್ಮಿಗಳು ಬಂದಿದ್ರು, ನಾವೆಲ್ಲ ಸತ್ತ ಬಳಿಕ ಏನಾದರೂ ನಮ್ಮನ್ನ ಬದುಕಿಸ್ತೀರಾ ಅಂತೇಳಿ ಅಲ್ಲಿ ಪ್ರಶ್ನೆ ಮಾಡುವಂತದ್ದು ಸಾಮಾನ್ಯವಾಗಿತ್ತು. ಅಷ್ಟಕ್ಕೂ ಏನ್ ನಡೀತು ಅಲ್ಲಿ, ಗ್ರಾಮದ ಜನ ಏನ್ ಹೇಳಿದ್ರು ಅಂತ ಕೇಳ್ಕೊಂಡ್ಬಿಡೋಣ ಬನ್ನಿ.
ನೋಡ್ಬೋದು ಬಂಧುಗಳೇ, ನಾನು ಕೆಆರ್ಎಸ್ ಪಕ್ಷದ ನಗರ ಘಟಕದ ಅಧ್ಯಕ್ಷ ಅಣ್ಣ ಪೂಜಾರಿ. ಇವತ್ತು ಚರ್ಚಾದಾಗ ಇಲ್ಲಿ ಏನೋ ಏನು ಗೊತ್ತಿಲ್ಲ, ಸ್ಟ್ರೈಕ್ ನಡೆದ ಇವತ್ತು ರಾತ್ರಿ ಮಾಡಿ ಇಲ್ಲಿ ಚರ್ಚನ ಒಳಗೆ ನೋಡ್ಬೋದು. ನೋಡ್ಬೋದು ಬಂಧುಗಳೇ, ಇಲ್ಲಿ ಇದು ಯಾಕೆ ಸ್ಟ್ರೈಕ್ ಏನು ಏನು ಗೊತ್ತಾಗಿಲ್ಲ.
ಗೌಡ್ರ ಜೀವ ಹೊಡ್ಯಾರ, ಮಗನಿಗೆ ಜೀವ ಹೊಡ್ಲಾಕ ಬಂದಾರ ಇವತ್ತ. ಪೊಲೀಸರ ಕೈ ತಪ್ಪಿಸ್ಕೊಂಡು ಹೋಗ್ಯಾರ. ದಿನ ಅತಿಕ್ರಮ ಬಡವ್ರ ಮೇಲೆ ಕಣ್ಣು ಕಿಸೋದು, ಹೊಡಿಲಾಕ ಬರೋದು ಎಲ್ಲ ನಡೆದ. ಸ್ವತಃ ಮಗನಿಗೆ ತಗೊಂಡ್ ಓಡಿ ಹೊಂಟಾರ. ನಿನ್ನ ಮಗನಿಗೆ ಕೊಲ್ತೇವೆ ಅಂತ ತಗೊಂಡ್ ಹೊಂಟಾರ. ನಿನ್ನ ಮಗನಿಗೆ ಜೀವ ಹೊಡಿತೇವೆ ಇವತ್ತ ಹಬ್ಬದ ದಿವಸ ಮಗನಿಗೆ ತಗೊಂಡ್ ಓಡಿ ಹೊಂಟಾರ. ಆ ಪೊಲೀಸ್ ಕೈ ಹಾಯ್ ಹೋಗ್ಯಾನವ. ದಿನ ಒಂದು ಅತಿಕ್ರಮ ಊರ ನಡೆದದ. ಗೌಡ್ರ ಮನೆ ಸಲುವಾಗಿ, ಗೌಡರ ಸಲುವಾಗಿ ನಾವು ಮನೆಗೆ ಬಂದ್ರ ನಮ್ಮ ಸತ ಅಂಜಿಕೆ ಭಯ ಅದ. ನಿಮಗೂ ಖಲಾಸ್ ಮಾಡ್ತೇವೆ ಅಂತ ದಿನ ಅಂಜಿಕೆ ಅದ. ಅದಕ್ಕೆ ನಾವು ಊರಾಗ ಬಡವ್ರ ಸಿಕ್ಕರೆ ಬದುಕತ್ತೇವೆ ಇಲ್ಲಿ. ಯಾರು ನ್ಯಾಯ ಕೊಡ್ತಾರ ಯಾನಿಲ್ಲ, ಬಡವ್ರಿಗೆ ಉಳಿಸ್ತಾರ, ಬಡವ್ರಿಗೆ ಹೊಡಿತಾರ.
ಎಷ್ಟ್ ಮಂದಿ ಬಂದಿರಿ? ಕಿಡ್ನಾಪ್ ಮಾಡ್ಲಕ್ ಕೇಸ್ ಮಂದಿ ಬಂದಿರು? ಹುಡುಗ ಕಿಡ್ನಾಪ್ ಮಾಡ್ಲಕ್ ಕೇಸ್ ಮಂದಿ ಬಂದಿರು?
ನಾವು ನೋಡಿದ್ವಿ ಇಬ್ರು.
ಓಡಿ ಹೋದ?
ಓಡಿ ಹೋದ.
ಸಿಕ್ಕಿಲ್ಲ?
ಪಟ್ ಪಟ್ ಅಲ್ಲೇ ಬಿದ್ದದ.
ಹಾ ಹಾ.
ಪಟ್ ಪಟ್ ಅಲ್ಲೇ ಹಿಡಿಯೋಟ ಕೈಯಲ್ಲಿ ಕಸ ಓಡಿ ಹೋಗ್ಬಿಟ್ಟ ನಾವು.
ಯಾವ ಊರಾಗ್ರಿ?
ಇಲ್ಲೇ ನಿಮ್ಮ ಅವ್ರ ಮನ್ಯಾಗ, ಅವ್ರ ಮನೆಗೆ ಬಂದು ಡಿಪಾರ್ಟ್ಮೆಂಟ್ ಸತ್ತ ಬಳಕ ಏನ್ ಮಾಡೋರು?
ಬಂಧುಗಳೇ, ನೋಡಿದ್ರಲ್ಲ ಇಲ್ಲಿ ಜನರ ಆಕ್ರೋಶ. ಈ ಜನರ ಆಕ್ರೋಶ ಏನ್ ನೋಡ್ತಾ ಇದ್ರಲ್ಲ, ಇವತ್ತು
ಮನಿತನ ಕೂಸಿಗೆ ತಗೊಂಡ್ ಹೊಂಟಿದ್ದವ ಬಂದು ಬಂದು ಅವ್ರ ಕಾಕನ ಮಗ ಕೈಯನ್ನು ಕಸ್ಕೊಂಡ, ಕೈಯನ್ನು ಮಂದಿ ಬಾಳೆ ಆಗಲ್ಲ ಬಿಟ್ಟು ಓಡಿ ಹೋಗ್ಯಾನ. ಅವನಿಗೆ ಕಲಾಸ್ ಮಾಡಿ
ಜೀವ ಹೊಡ್ಲಿಕ್ಕೆ ಬಂದಾರ, ಜೀವ ಸಣ್ಣ ಖುಷಿಗೆ, 2 ವರ್ಷದ ಖುಷಿಗೆ ಜೀವ ಹೊಡ್ಲಿಕ್ಕೆ ಬಂದಾರ.
ಒಂದೇ ಮಗ, ಗಂಡಸ ಮಗ, ಒಂದೇ ಮಗ ಮಗನಿಗೆ ತಗೊಂಡ್ ಹೊಟ್ಟಿದವ ಕೊಲ್ಲಕ್ಕ.
ಎಲ್ಲರೂ ಊರಾಗಿದ್ದವು. ದಂಡಳೆಲ್ಲ ಊರ ಹೋಗ್ಯಾವ ದೇವ್ರಿಗೆ.
ಬನ್ನಿ ಕೊಡ್ಲಕ್ಕ.
ಯಾರು ನಿಮ್ಮ
ಬಂದಿದ್ದೇವ್ ಬೆನ್ನತ್ತಿ ಸಿಕ್ಕಿಲ್ಲವ.
10-15 ಮಿನಿಟ್ನ್ಯಾಗ ಊರಾಗ ಹೋಗಿದೇವ, 5 ಮಿನಿಟ್ನಾಗ ಅವ ಡೈರೆಕ್ಟ್ ಮನೆಗೆ ಬಂದಾನ.
ಹಾ ಅದು ಇದು
ಹೊಲಕ್ಕೆ ಬಂದನವ.
ನಾವು ಗೌಡ್ರ ತಮ್ಮವ್ರು ನಾವು ಏನ್ರಿ, ನಾವು ಇವತ್ತಲ್ಲಿ ಸ್ವಲ್ಪ ಕಾರ್ಯಕ್ರಮ ಗುಡಿಯಾಗ ಹಂಗ ಊರಾಗ ಎಲ್ಲಾ ನಮ್ಮ ಗಂಡು ಮಕ್ಕಳು ಎಲ್ಲಾರು ಕೂಡಿ ಹೆಣ್ಮಕ್ಳು ಅಟ್ಟೆ ಮನ್ಯಾಗ ಬಿಟ್ಟು ನಾವು ವಾಡ ಕಡೆ ಹೋಗಿದೇವ್ರಿ. ಹೋಗಿ ಒಟ್ಟು 10 ಮಿನಿಟ್ ಆಗ್ಯದ್ರಿ. ಅಟ್ರಾಗಿ ಅವ್ರು 5 ಮಿನಿಟ್ನಾಗ ಬಂದೇ ಬಿಡ್ರಿ.
ಅವ್ರು ಎಷ್ಟು ಮಂದಿ ಬಂದ್ರ ಗೊತ್ತಾ? ಇಬ್ಬರು ಸಿಕ್ಕಾರ ನಮ್ಮ ಕೈಯಾಗ.
ಇಬ್ಬರು ಸಿಕ್ಕಾರ್ರಿ.
ಅವ್ರು ಅದ.
ಒಬ್ಬ ಕಡೆ ಆಗ್ಯಾನ್ರಿ. ಒಬ್ಬ ಅದಾನ್ರಿ ಅವ ಇಲ್ಲೇ ಅದಾನ. ಅವ್ರು ಬರ್ತಾರ, ನಾಳೆ ಒಬ್ಬ ಬರ್ತಾನ. ಅಂದ್ರ ನಮಗೆ ಯಾರು ರಕ್ಷಣೆ ಬೇಕ್ರಿ?
ಅವ್ರ ಹೆಸರೇನು?